ನಾನು ನನ್ನ ಹತ್ರ ಇರುವಂತಹ ಸೇವಂತಿಗೆ ಗಿಡನ ಮುಂದಿನ ಸೀಸನ್ಗೆ ಯಾವ ರೀತಿಯಾಗಿ ಸೇವ್ ಮಾಡಿ ಇಟ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಎಲ್ಲದೂ ನೆಲಕ್ಕೆ ಹಾಕಿದ್ದೀನಿ ಗಿಡಗಳನ್ನು. ನಮ್ಮದು ಎಲ್ಲ ಕಡೆಯೂ ಇಂಟರ್ಲಾಕ್ ಆಗಿರೋದ್ರಿಂದ ನನಗೆ ನೆಲದ ಮೇಲೆ ಹಾಕೋದಕ್ಕೆ ಇಲ್ಲಿ ಸದ್ಯಕ್ಕೆ ಜಾಗ ಇರಲಿಲ್ಲ. ಆದರೂ ನಾನು ಇಂಟರ್ಲಾಕ್ ಮೇಲೇ ಮಣ್ಣು ಹಾಕಿಬಿಟ್ಟು ಆ ಮಣ್ಣಿಗೆ ಅಡ್ಡಲಾಗಿ ಅದು ಇಳಿದು ಹೋಗಬಾರ್ದು ನೀರು ಅಂತ ಹೇಳಿಬಿಟ್ಟು ಸುತ್ತಲೂ ಇಟ್ಟಿಗೆಗಳನ್ನು ಇಟ್ಕೊಂಡಿದ್ದೀನಿ. ಕೆಳಗಡೆಯಿಂದ ಇಟ್ಟಿಗೆ, ಹಾಗೇನೆ ಮೇಲ್ಗಡೆಯಿಂದ ಮತ್ತೊಂದು ಲೇಯರು ಇಂಟರ್ಲಾಕ್ ಪೀಸಸ್ ಇರುತ್ತಲ್ವ, ಆ ಪೀಸಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಗೋಡೆಗೆ ಮಣ್ಣು ತಾಗಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಟೈಲ್ಸ್ ಪೀಸ್ಗಳಿತ್ತು, ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ.
ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ನು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಹೆಚ್ಚಿನ ಲೈಕ್ ಮಾಡೋದ್ರಿಂದ ನನಗೆ ಮತ್ತು ಮತ್ತು ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಒಣಗಿರುವಂಥ ಹೂವು ಹಾಗೆ ಒಣಗಿರುವಂತಹ ಕಡ್ಡಿಗಳಿರುತ್ತಲ್ವ ಸೇವಂತಿಗೆದು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಬಿಸಾಕೋವಂಥದ್ದು. ನೀವು ಹೀಗೆ ಅಲ್ಲದೆ ಮತ್ತು ಇನ್ನೂ ಒಂದು ರೀತಿಯಲ್ಲಿ ಬೇಕಾದರೂ ಸೇವ್ ಮಾಡ್ಕೊಬೋದು. ಅಂದರೆ ಇದರಲ್ಲಿ ಸಣ್ಣ ಸಣ್ಣದಾಗಿ ಮರಿಗಳೆಲ್ಲ ಹುಟ್ಕೊಂಡಿರುತ್ತಲ್ವ, ಆ ಮರಿಗಳನ್ನು ಬೇಕಾದರೆ ಬೇರೆ ಪಾಟ್ನಲ್ಲಿ ಹಾಕಿಬಿಟ್ಟು ಸೇವ್ ಮಾಡಿ ಇಟ್ಕೊಳ್ಬೋದು. ನಾವು ಬೇರೆ ಪಾಟ್ನಲ್ಲಿ ಹಾಕಿಬಿಟ್ಟು ಸೇವ್ ಮಾಡೋದಕ್ಕೆ ಹೋಗೋದಿಲ್ಲ, ಇರುವಂತಹ ಗಿಡಗಳನ್ನು ಅಲ್ಲಲ್ಲಿಗೆ ಸೇವ್ ಮಾಡಿ ಇಟ್ಕೊಳ್ತೀವಿ. ಇವಾಗ ಪಾಟ್ನಲ್ಲಾದರೂ ಅಷ್ಟೇ, ಪಾಟ್ನಲ್ಲಿ ಇರುವಂಥದ್ದು ಈ ರೀತಿಯಾಗಿ ಕಟ್ ಮಾಡಿದರೆ ಆಯಿತು, ಅದೇನು ಸತ್ತೇನು ಹೋಗೋದಿಲ್ಲ, ಏನೂ ಆಗೋದಿಲ್ಲ ಆ ಗಿಡಕ್ಕೆ. ನಾವು ಹೂಗಳೆಲ್ಲ ಮುಗಿದ್ರ ಮೇಲೆ ಅದನ್ನು ಸ್ವಲ್ಪ ದಿನ ನೆರಳಲ್ಲಿ ಇಟ್ಟರೆ ಆಯಿತು. ಈಗ ಕಟ್ಟೆಲ್ಲ ಮಾಡ್ತೀವಲ್ಲ ಅದರ ನಂತರ. ಇಲ್ಲಪ್ಪ ನಮ್ಮದು ಗಿಡಗಳೆಲ್ಲ ನೆಲಕ್ಕೆ ಇದೆ ಅನ್ನೋದಾದರೆ ನಾವು ಡೈಲಿ ಡೈಲಿ ಇದಕ್ಕೆ ನೀರು ಹಾಕಬೇಕಾಗತ್ತೆ. ಪಾಟ್ನಲ್ಲಿರೋದಕ್ಕಾದರೂ ಅಷ್ಟೇ ನೀರು ಹಾಕಬೇಕು, ಆದರೆ ಅದರಲ್ಲಿ ತೇವನ ನೋಡ್ಕೊಂಬಿಟ್ಟು ಹಾಕಬೇಕಾಗತ್ತೆ. ಇದು ನೆಲಕ್ಕೆ ಹಾಕಿರೋದ್ರಿಂದ ಬಿಸಿಲು ಯಾವಾಗಲೂ ಹೊಡಿತಾ ಇರುತ್ತೆ, ಬಿಸಿಲಿಂದು ತಾಪಮಾನ ಜಾಸ್ತಿ ಆಗೋದ್ರಿಂದ ಈ ರೀತಿಯಾಗಿ ನಾವು ನೀರು ಹಾಕ್ತಾನೆ ಇರಬೇಕಾಗತ್ತೆ. ನಾನು ಇಲ್ಲಿ ಒಣಗಿರುವಂತಹ ಹೂವು ಹಾಗೆ ಮುಗ್ದು ಹೋಗಿರುವಂತಹ ಹೂವು, ಅಂದರೆ ಇವಾಗ ಬಾಡಕ್ಕೆ ಬಂದಿರುವಂತಹ ಹೂಗಳನ್ನು ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಫ್ರೆಶ್ ಆಗಿರುವ ಹೂಗಳನ್ನು ಹಾಗೆ ಬಿಡ್ತಾಯಿದ್ದೀನಿ. ಈ ಸೇವಂತಿಗೆ ಗಿಡಕ್ಕೆ ಕಪ್ಪು ಕಲ್ಲರ್ ಏನಾಗುತ್ತೆ ಅಂತ ಹೇಳ್ತಾರಲ್ವ, ಸಣ್ಣ ಸಣ್ಣದಾಗಿರುತ್ತೆ ಆ ಕೀಟ ಅದು. ಹಾಗೆ ಮಿಲಿಬಗ್ಸ್ ಅಂತ ಬಿಳಿ ಕಲ್ಲರ್ದು ಒಂಥರ ಕೀಟ ಇರುತ್ತೆ ಅದು. ಹಾಗೆ ಫಂಗಸ್ ಅಟ್ಯಾಕ್ ಆಗೋದು ಬೇಗ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಗಿಡನ ಆದಷ್ಟು ಕ್ಲೀನಾಗಿ ಇಡಬೇಕು. ಮುಂದಿನ ಸೀಸನ್ಗೆ ಸೇವ್ ಮಾಡಬೇಕು ಅಂದರೆ ಇದು ನಾವು ಎಷ್ಟು ಕ್ಲೀನಾಗಿ ನೋಡ್ಕೊಳ್ತೀವೋ ಅಷ್ಟು ಒಳ್ಳೆಯದು.
ಗಿಡಗಳನ್ನು ಕಟ್ ಮಾಡಿ ಆದ್ರ ಮೇಲೆ ನಾನಿಲ್ಲಿ ನೀಮ್ ಸ್ಪ್ರೇನ ಸ್ಪ್ರೇ ಮಾಡ್ತಾಯಿದ್ದೀನಿ. ಅಂದರೆ ನೀಮ್ ಆಯಿಲ್ನ 1 ಲೀಟ್ರು ನೀರಿಗೆ 1 ಸ್ಪೂನ್ ಹಾಕ್ಕೊಂಬಿಟ್ಟು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ. ಗಿಡಗಳನ್ನು ಕಟ್ ಮಾಡಿ ಆದ್ರ ಮೇಲೆ ಗಿಡಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಆದ್ರ ಮೇಲೆ ನೀವು ನೀಮ್ ಸ್ಪ್ರೇನ ಮಾಡಿ. ಏಕೆ ಅಂದರೆ ನೀರನ್ನು ನೀಮ್ ಸ್ಪ್ರೇ ಮಾಡಿದ್ರ ಮೇಲೆ ಹಾಕಕ್ಕೆ ಹೋದರೆ ಅಕಸ್ಮಾತ್ ಗಿಡದ ಮೇಲೆ ಬಿದ್ದರೆ ನೀಮ್ ಸ್ಪ್ರೇ ಎಲ್ಲ ತೊಳೆದು ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕಾದ್ರ ಮೇಲೆ ನೀಮ್ ಸ್ಪ್ರೇನ ಮಾಡಿ. ನೋಡಿದ್ರಲ್ಲ, ಇವತ್ತು ಹಾಕಿರುವಂತಹ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋನ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದುವರೆಗೂ ನನಗೆ ಸಪೋರ್ಟ್ ಮಾಡಿದ ನಿಮಗೆಲ್ರಿಗೂ ತುಂಬಾ thank you. ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.